ಎಲ್ರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ರಾಜ್ಯದ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ವಿಜ್ಞಾನ ವಿಚಾರಗೋಷ್ಠಿ, ವಿಜ್ಞಾನ ವಸ್ತು ಪ್ರದರ್ಶನ ಹಾಗೂ ವಿಜ್ಞಾನ ನಾಟಕ ಸ್ಪರ್ಧೆಯನ್ನು ಆಯೋಜಿಸಲಾಗಿದೆ. ವಿಜ್ಞಾನ ವಿಚಾರಗೋಷ್ಠಿ, ವಿಜ್ಞಾನ ನಾಟಕ ಸ್ಪರ್ಧೆಗಳಿಗೆ ಯಾವ ವಿಷಯಗಳಿದೆ ಅನ್ನೋದನ್ನು ಹಾಗೂ ಯಾವ ರೀತಿ ನಿರ್ಣಯಕ್ಕೆ ಅಂಕಗಳನ್ನು ಪರಿಗಣಿಸಲಾಗುತ್ತದೆ ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ವಿಜ್ಞಾನ ನಾಟಕ. ವಿಜ್ಞಾನ ನಾಟಕದ ಮುಖ್ಯ ವಿಷಯ ಮಾನವ ಕುಲದ ಪ್ರಯೋಜನಕ್ಕಾಗಿ ವಿಜ್ಞಾನ ಮತ್ತು ತಂತ್ರಜ್ಞಾನ, Science and technology for the benefit of mankind. ಇದರಲ್ಲಿರುವಂತಹ ಉಪ ವಿಷಯಗಳೆಂದರೆ ವಿಮೆನ್ ಇನ್ ಸೈನ್ಸ್, ವಿಜ್ಞಾನದಲ್ಲಿ ಮಹಿಳೆಯರು, ಸ್ಮಾರ್ಟ್ ಅಗ್ರಿಕಲ್ಚರ್, ಸ್ಮಾರ್ಟ್ ಕೃಷಿ, Digital India empowering lives, Digital India ಜೀವನದ ಸಬಲೀಕರಣ, ಹೈಜೀನ್ ಫಾರ್ ಆಲ್, ಎಲ್ಲರಿಗೂ ನೈರ್ಮಲ್ಯ, ಗ್ರೀನ್ ಟೆಕ್ನಾಲಜೀಸ್, ಹಸಿರು ತಂತ್ರಜ್ಞಾನಗಳು. ಸ್ಪರ್ಧೆಯಲ್ಲಿ ಪ್ರದರ್ಶಿಸುವ ವಿಜ್ಞಾನ ನಾಟಕಗಳನ್ನು ಈ ಕೆಳಗಿನಂತೆ ಅಂಕಗಳನ್ನು ನೀಡಿ ನಿರ್ಣಯಿಸಿ ಗರಿಷ್ಠ ನೂರು ಅಂಕಗಳಿಗೆ ನಿರ್ಣಯವನ್ನು ಮಾಡಲಾಗುತ್ತದೆ. ನಾಟಕದ ಪ್ರಸ್ತುತಿ, ಪ್ರೆಸೆಂಟೇಷನ್ ಆಫ್ the play, ಐವತ್ತು ಅಂಕಗಳು. ನಾಟಕದಲ್ಲಿನ ವೈಜ್ಞಾನಿಕ ವಿಷಯ, Scientific content in the play, ಮೂವತ್ತು ಅಂಕಗಳು. ನಾಟಕದ ಪರಿಣಾಮ, ಇಫೆಕ್ಟಿವ್ನೆಸ್ ಆಫ್ the play, ಇಪ್ಪತ್ತು ಅಂಕಗಳು. ನೂರು ಅಂಕಗಳಿಗೆ ನಿರ್ಣಯವನ್ನು ಮಾಡಲಾಗುತ್ತದೆ. ನಾಟಕ ಸ್ಪರ್ಧೆಯ ನಿಯಮಗಳು ಯಾವುದಿದೆ ಅನ್ನೋದನ್ನು ನೋಡೋಣ. ಭಾಗವಹಿಸಲು ಅರ್ಹತೆ: ಎಂಟರಿಂದ ಹತ್ತನೇ ತರಗತಿಗಳಲ್ಲಿ ಓದುತ್ತಿರುವ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿಯರು. ಒಂದು ತಂಡದಲ್ಲಿ ಗರಿಷ್ಠ ಹತ್ತು ಜನ ವಿದ್ಯಾರ್ಥಿಗಳು ಮಾತ್ರ ಭಾಗವಹಿಸಬೇಕು. ನಾಟಕದ ಅವಧಿ ಮೂವತ್ತು ನಿಮಿಷಕ್ಕಿಂತ ಹೆಚ್ಚಿಗೆ ಇರಬಾರ್ದು. ನಾಟಕ ತಂಡದ ಗರಿಷ್ಠ ಸಂಖ್ಯೆ ಒಬ್ಬರು ನಿರ್ದೇಶಕರು, ಒಬ್ಬರು ರಚನಾಕಾರರು ಮತ್ತು ಎಂಟು ಜನ ನಾಟಕಕಾರರು ಭಾಗವಹಿಸಬೇಕಾಗತ್ತೆ. ಸಮಯ ನಿರ್ವಹಣೆ ದೃಷ್ಟಿಯಿಂದ ನಾಟಕ ತಂಡಗಳು ಒಂದು ತಂಡದ ಪ್ರದರ್ಶನ ಪೂರ್ಣಗೊಂಡ ನಂತರ ಗರಿಷ್ಠ ಹತ್ತು ನಿಮಿಷದ ಒಳಗಾಗಿ ನಾಟಕ ಪ್ರದರ್ಶನಕ್ಕೆ ಸಿದ್ಧವಾಗುವಂತೆ ಇರಬೇಕು. ನಾಟಕಕ್ಕೆ ಸಂಬಂಧಿಸಿದ ಹಿನ್ನೆಲೆ ಮತ್ತಿತರ ಅವಶ್ಯಕತೆಗಳನ್ನು ಐದು ನಿಮಿಷಗಳ ಮಿತಿಯಲ್ಲಿ ಸ್ಪರ್ಧಿಗಳೇ ಸಿದ್ಧಪಡಿಸಿಕೊಳ್ಳುವಂತಿರಬೇಕು. ನಾಟಕದ ಪ್ರಸ್ತುತಿಯಲ್ಲಿ ಬಳಸಬಹುದಾದ ಭಾಷೆಗಳೆಂದರೆ ಆಂಗ್ಲ ಅಥವಾ ಮಾನ್ಯತೆ ಪಡೆದ ಯಾವುದೇ ಭಾರತೀಯ ಭಾಷೆ. ಶಿಕ್ಷಕರು ನಾಟಕ ಪ್ರದರ್ಶನವಾಗುತ್ತಿರುವ ಸಮಯದಲ್ಲಿ ನಾಟಕದ ರಂಗಸ್ಥಳದಲ್ಲಿ ಕಾಣಿಸಿಕೊಳ್ಳುವುದಾಗಲಿ ಅಥವಾ ಯಾವುದೇ ರೀತಿಯ ಸಹಕಾರಗಳನ್ನು ನೀಡುವುದಾಗಲಿ ಮಾಡುವಂತಿಲ್ಲ. ನಾಟಕವು ನಿಗದಿಪಡಿಸಿರುವ ಮೇನ್ ಥೀಮ್ ಮತ್ತು ಸಬ್ ಥೀಮ್ ಹೊಂದಿರುವಂತೆ ವೈಜ್ಞಾನಿಕ ಸಂದೇಶವನ್ನು ಹೊಂದಿರಬೇಕು.
ನಾಟಕವನ್ನು ಆಸಕ್ತಿದಾಯಕವಾಗಿಸಲು ವೇಷಭೂಷಣಗಳನ್ನು, ನೃತ್ಯ, ಸಂಗೀತ, ವೈಜ್ಞಾನಿಕ ಮಾದರಿ, ವೈಜ್ಞಾನಿಕ ಉಪಕರಣಗಳು, ಪೋಸ್ಟರ್, ಬ್ಯಾನರ್, ದೃಕ್ಶ್ರವಣ ಮಾಧ್ಯಮ, ಮೈಮ್ ಇತ್ಯಾದಿಗಳನ್ನು ಕೂಡ ಬಳಕೆ ಮಾಡಿಕೊಳ್ಳಬಹುದು. ಅನುಸರಿಸಲು ಸುಲಭ ಭಾಷೆ ಬಳಕೆಯಾಗಲಿ. ನಾಟಕದಲ್ಲಿ ದೃಶ್ಯ ಮಾಧ್ಯಮಕ್ಕೆ ಪ್ರಾಶಸ್ತ್ಯವಿರಲಿ. ನಾಟಕ ಪ್ರದರ್ಶನದ ಮೊದಲು ನಾಟಕದ ಸ್ಕ್ರಿಪ್ಟ್ ನಾಲ್ಕು ಪ್ರತಿಗಳನ್ನು ಸಲ್ಲಿಸಬೇಕಾಗುತ್ತದೆ. ಎಲ್ಲ ಅಂಶ ಅಥವಾ ವಿಷಯಗಳು ವಿಶ್ವೇಶ್ವರಯ್ಯ ಕೈಗಾರಿಕೆ ಮತ್ತು ತಾಂತ್ರಿಕ ವಸ್ತು ಸಂಗ್ರಹಾಲಯ, ಬೆಂಗಳೂರು ಇವರ ನಿರ್ದೇಶನದ ಪತ್ರದಲ್ಲಿನ ಅಂಶಗಳಿಗೆ ಒಳಪಡುತ್ತದೆ. ವಿಜ್ಞಾನ ವಿಚಾರಗೋಷ್ಠಿಗೆ ಸಂಬಂಧಿಸಿದಂತೆ ವಿಷಯ Quantum Age Begins, Potentials and Challenges, quantum ಯುಗದ ಆರಂಭ, ಸಾಮರ್ಥ್ಯಗಳು ಮತ್ತು ಸವಾಲುಗಳು. ವಿದ್ಯಾರ್ಥಿಗಳಿಗೆ ಭಾಗವಹಿಸಲಿಕ್ಕೆ ಇರಬೇಕಾದ ಅರ್ಹತೆ ಎಂದರೆ ರಾಜ್ಯದ ಸರ್ಕಾರಿ, ಅನುದಾನಿತ, ಅನುದಾನ ರಹಿತ ಹಾಗೂ ಮಾನ್ಯತೆ ಪಡೆದ ಎಲ್ಲ ಪ್ರೌಢಶಾಲೆಗಳಲ್ಲಿ ಎಂಟರಿಂದ ಹತ್ತನೆಯ ತರಗತಿಯವರೆಗೆ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳು. ಭಾಷೆ ಕನ್ನಡ, ಹಿಂದಿ ಅಥವಾ ಆಂಗ್ಲ ಭಾಷೆ ಅಥವಾ ಮಾನ್ಯತೆ ಪಡೆದ ಯಾವುದೇ ಭಾರತೀಯ ಭಾಷೆಯಾಗಿರ್ಬೋದು. ಕಾಲಾವಧಿ ವಿಷಯ ಮಂಡನೆಗೆ ಆರು ನಿಮಿಷಗಳು, ತೀರ್ಪುಗಾರರ ಪ್ರಶ್ನೋತ್ತರಗಳಿಗೆ ಎರಡು ನಿಮಿಷ, ಒಟ್ಟಾರೆಯಾಗಿ ಎಂಟು ನಿಮಿಷಗಳನ್ನು ಮೀಸಲಿಡಲಾಗಿದೆ. ವಿಜ್ಞಾನ ವಿಚಾರಗೋಷ್ಠಿಗೂ ಮುನ್ನ ಇಪ್ಪತ್ತು ಪ್ರಶ್ನೆಗಳ ಲಿಖಿತ ಪರೀಕ್ಷೆಯನ್ನು ನಡೆಸಲಾಗುತ್ತೆ. ಇದಕ್ಕೆ ಇಪ್ಪತ್ತು ನಿಮಿಷಗಳ ಸಮಯಾವಕಾಶವನ್ನು ನೀಡಲಾಗುತ್ತೆ. ವಿಷಯ ಮಂಡನೆ ನಂತರ ನಿರ್ಣಾಯಕರು ಕೇಳುವ ಮೂರು ಪ್ರಶ್ನೆಗಳಲ್ಲಿ ಕನಿಷ್ಠ ಎರಡು ಪ್ರಶ್ನೆಗಳಿಗೆ ಎರಡು ನಿಮಿಷಗಳಲ್ಲಿ ಉತ್ತರವನ್ನು ನೀಡಬೇಕಾಗುತ್ತದೆ. ಅಂಕಗಳ ವಿವರ ಈ ಕೆಳಗಿನಂತಿದೆ. ವಿಷಯದಲ್ಲಿನ ವೈಜ್ಞಾನಿಕ ಅಂಶಗಳು, Scientific content in the presentation ನಲವತ್ತು ಅಂಕಗಳು. ದೃಶ್ಯೋಪಕರಣಗಳನ್ನು ಬಳಸುವಲ್ಲಿ ನಾವೀನ್ಯತೆ, Novelty in use of visuals fifteen marks. ಪ್ರಸ್ತುತಿಯಲ್ಲಿನ ನಿರರ್ಗಳತೆ, ಫ್ಲೂಯೆನ್ಸಿ ಇನ್ ಸ್ಪೀಚ್ ಇಪ್ಪತ್ತೈದು ಅಂಕಗಳು. ಲಿಖಿತ ಪರೀಕ್ಷೆ ಇಪ್ಪತ್ತು ನಿಮಿಷಗಳಲ್ಲಿ ಇಪ್ಪತ್ತು ಪ್ರಶ್ನೆಗಳನ್ನು ಉತ್ತರಿಸುವ ಸಾಮರ್ಥ್ಯ ಹತ್ತು ಅಂಕಗಳು. ಮೌಖಿಕವಾಗಿ ಉತ್ತರಿಸುವ ಕೌಶಲ್ಯ ಹತ್ತು ಅಂಕಗಳು. ಒಟ್ಟಾರೆಯಾಗಿ ನೂರು ಅಂಕಗಳಿಗೆ ಮೌಲ್ಯಮಾಪನವನ್ನು ಮಾಡಲಾಗುತ್ತದೆ. ದೃಶ್ಯೋಪಕರಣಗಳ ಬಳಕೆ ಕುರಿತು ಏನಿದೆ ಅನ್ನೋದನ್ನು ನೋಡೋಣ. ವಿಷಯ ಮಂಡನೆ ಸಮಯದಲ್ಲಿ ಒಬ್ಬ ವಿದ್ಯಾರ್ಥಿಯು ಬಳಸಬಹುದಾದ ಗರಿಷ್ಠ ದೃಶ್ಯೋಪಕರಣಗಳೆಂದರೆ ಅದು ಸ್ಲೈಡ್ ಆಗಿರ್ಬೋದು, ಚಾರ್ಟ್ ಆಗಿರ್ಬೋದು, ಐದಕ್ಕಿಂತ ಹೆಚ್ಚಿಗೆ ಬಳಸುವಂತಿಲ್ಲ. ಚಾರ್ಟ್, ಪೋಸ್ಟರ್ ಗರಿಷ್ಠ ಎಂಟುನೂರ ಐವತ್ತು ಎಂ ಎಂ ಇಂಟು ಆರುನೂರು ಎಂ ಎಂ ಎತ್ತರ, ಇವುಗಳನ್ನು ಕ್ಯಾಲೆಂಡರ್ ಮಾದರಿಯಲ್ಲಿ ಹಾಕಿ ಪ್ರದರ್ಶಿಸಬೇಕಾಗುತ್ತದೆ. ಒಂದರ ನಂತರ ಒಂದನ್ನು ಪ್ರದರ್ಶಿಸಬೇಕು ಅಥವಾ ಕಂಪ್ಯೂಟರ್ ಆಧಾರಿತ ಪಿ ಪಿ ಟಿಯನ್ನು ಕೂಡ ಬಳಸಬಹುದಾಗಿದೆ. ಇಲ್ಲಿ ತ್ರೀ ಡಿ ಮಾದರಿಗಳಿಗೆ ಅಥವಾ ವಿಡಿಯೋಗಳಿಗೆ ಯಾವುದೇ ರೀತಿಯ ಅವಕಾಶ ಇರುವುದಿಲ್ಲ.